Hey guys, welcome back to my channel. ಇವತ್ತು ನಾನು ಬಂದಿರೋದು meeshoದಿಂದ ಪರ್ಚೇಸ್ ಮಾಡಿರುವ ಸೀರೆ ಕಲೆಕ್ಷನ್ನೊಂದಿಗೆ. meeshoದಿಂದ ಫಸ್ಟ್ ಟೈಮ್ ಆಗಿ ನಾನು ಸೀರೆಯನ್ನು ಪರ್ಚೇಸ್ ಮಾಡ್ತಾ ಇದ್ದೇನೆ. ಆಗ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ ಸೀರೆ ಎಲ್ಲ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನಾನು ಇದರಲ್ಲಿ ಮೂರು ಸೀರೆಯನ್ನು ಪರ್ಚೇಸ್ ಮಾಡಿದ್ದೆ, ಫ್ಯಾನ್ಸಿ ಸೀರೆಯನ್ನು. ಬಟ್ ಅದರಲ್ಲಿ ಒಂದನ್ನು ರಿಟರ್ನ್ ಮಾಡಿದ್ದೇನೆ. ಲಾಸ್ಟಿಗೆ ಅದರ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ತೇನೆ. ಸೊ ಫಸ್ಟಿಗೆ ನಮಗೆ ಈ ಫ್ಯಾನ್ಸಿ ಸೀರೆಯನ್ನು ಓಪನ್ ಮಾಡಿ ನೋಡೋಣ. ಇದು ಪಿಕ್ಚರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಆದ್ದರಿಂದ ನಾನು ಇದನ್ನು ಆರ್ಡರ್ ಮಾಡಿದ್ದೆ. ಸೊ meeshoದಲ್ಲಿ ಸ್ಯಾರಿ ಹೇಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಆದ್ದರಿಂದ ಪರ್ಚೇಸ್ ಮಾಡಿ ನೋಡೋಣ ಹೇಗೆ ಬರುತ್ತೆ ಅಂತ ಪರ್ಚೇಸ್ ಮಾಡಿರೋದು. ಪಿಕ್ಚರ್ನಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ತೋರಿಸ್ತಾ ಇದ್ರು. ಸೊ ಆದ್ದರಿಂದ ಹೇಗೆ ಬರುತ್ತೆ ಅಂತ ನೋಡೋಣ ಅಂತ ಪರ್ಚೇಸ್ ಮಾಡಿರೋದು. ಸೊ ಇದನ್ನೀಗ ಓಪನ್ ಮಾಡಿ ತೋರಿಸ್ತೇನೆ. ಸೊ ಇದು ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ ಹಾಗೂ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇದರ ಬಾರ್ಡರ್ ಹಾಗೂ ಇದರ ಸೆರಗೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಬಟ್ ಇದು ಔಟ್ ಆಫ್ ಸ್ಟಾಕ್ನಲ್ಲಿದೆ, ಏಕೆಂದರೆ ಇದು ಹೈಯೆಸ್ಟ್ ಸೆಲ್ ಆಗ್ತಾ ಇದೆ. ಸೊ ನಿಮಗೆ ಬೇಗ ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ಬೇಗ ಪರ್ಚೇಸ್ ಮಾಡ್ಬೋದು, because ಇದು ಬೇಗ ಔಟ್ ಆಫ್ ಸ್ಟಾಕ್ ಆಗುವ ಮಟ್ಟದಲ್ಲಿದೆ. ಸೊ ನಿಮಗೆ ಇಷ್ಟವಾಗಿದ್ದರೆ ಬೇಗ ಇದನ್ನು ಪರ್ಚೇಸ್ ಮಾಡಿ. ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಇದರ ಬ್ಲೌಸ್ ಪೀಸ್ ನೋಡ್ಬೋದು, ಸಾಲಿಡ್ ಪ್ಯಾಟರ್ನಲ್ಲಿ ಸ್ಯಾಟಿನ್ ಸಿಲ್ಕ್ ಫ್ಯಾಬ್ರಿಕಲ್ಲಿ ಬಂದಿದೆ, ನೋಡ್ಬೋದು, ತುಂಬ ಚೆನ್ನಾಗಿದೆ. ಸ್ಯಾರಿಯ ಬಾರ್ಡರ್ ಪರ್ಪಲ್ ಕಲರ್ನಲ್ಲಿದೆ. ಸೊ ಬ್ಲೌಸ್ ಕೂಡ ಪರ್ಪಲ್ ಕಲರ್ನಲ್ಲಿ ಬಂದಿದೆ. ಬ್ಲೌಸ್ ಪೀಸ್ನ ಸೈಜ್ ನೋಡ್ಬೋದು ಗೈಸ್, ಒಳ್ಳೆ ಸೈಜ್ನಲ್ಲಿ ಬಂದಿದೆ. ಸೊ ಇದರಲ್ಲಿ ನಮಗೆ ಒಳ್ಳೆಯ ಪ್ಯಾಟರ್ನಲ್ಲಿ ನಮಗೆ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಬೋದು. ಸ್ಯಾರಿ ನೋಡ್ಬೋದು ಗೈಸ್, ಅದೇ ಥರ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಒಳ್ಳೆಯ ಸ್ಟೈಲ್ನಲ್ಲಿದೆ. ಪಾರ್ಟಿ ವೇರ್ಗೆಲ್ಲ ನಮಗೆ ಇದನ್ನು ಯೂಸ್ ಮಾಡ್ಬೋದು. ವಿಯರ್ ಮಾಡಿದ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಇದರ ಬಾರ್ಡರ್ ನೋಡ್ಬೋದು, ಸಣ್ಣದಾದ ಬಾರ್ಡರಲ್ಲಿ ಬಂದಿದೆ. ಇದರ ಸೆರಗು ನೋಡ್ಬೋದು, ಕುಚ್ಚಲ್ಲಾಗಿ ತುಂಬ ಚೆನ್ನಾಗಿದೆ. ತುಂಬ ಫ್ಯಾನ್ಸಿಯಾಗಿ ಪಾರ್ಟಿ ವೇರ್ಗೆಲ್ಲ ನಮಗೆ ಯೂಸ್ ಮಾಡ್ಬೋದು. ಸ್ಯಾರಿಯ ಫ್ಯಾಬ್ರಿಕ್ ಬಂದು ಜಿಮ್ಮಿಚು ಫ್ಯಾಬ್ರಿಕ್ನಲ್ಲಿ ಬಂದಿದೆ, ನೋಡ್ಬೋದು. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿದೆ ಹಾಗೂ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇದರ ಬಾರ್ಡರ್ ನೋಡ್ಬೋದು, ಸಣ್ಣದಾಗಿ ತುಂಬ ಒಳ್ಳೆಯ ಕಲರ್ನಲ್ಲಿ ಬಂದಿದೆ. ಒಳ್ಳೆಯ ಕಲರ್ ಕಾಂಬಿನೇಷನ್ ಇದೆ ಹಾಗೂ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಇದರ ರೇಟ್ ಬರೀ ಮುನ್ನೂರ ಎಪ್ಪತ್ತೈದು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ನಾನ್ನೂರ ಏಳು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು guys, four point four star rating ಸಿಕ್ಕಿದೆ. ಸೊ ಒಳ್ಳೆಯ ಸ್ಯಾರಿ ಇದು. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಪರ್ಚೇಸ್ ಮಾಡ್ಬೋದು. ಈ ಪಿಕ್ಚರ್ ನೋಡ್ಬೋದು ಗೈಸ್, ವಿಯರ್ ಮಾಡಿದರೆ ಸಖತ್ತಾಗಿ ಕಾಣಿಸುತ್ತೆ. ಸ್ಯಾರಿ ವಿಯರ್ ಮಾಡಿದರೆ ನೋಡ್ಬೋದು, ಈ ಪಿಕ್ಚರ್ನಲ್ಲಿ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆಯಲ್ಲ. ಸೊ ನೆಕ್ಸ್ಟ್ ಸ್ಯಾರಿ ಹೇಗೆ ಬಂದಿದೆ ಅಂತ ನೋಡೋಣ. ಫಸ್ಟ್ ಸ್ಯಾರಿ ತುಂಬ ಚೆನ್ನಾಗಿ ಬಂದಿದೆ. ಈಗ ನೆಕ್ಸ್ಟ್ ಸ್ಯಾರಿ ಬಂದುಬಿಟ್ಟು ನಾನು ಇಲ್ಲಿ ಪಿಂಕ್ ಕಲರ್ನ ಸ್ಯಾರಿಯನ್ನು ಪರ್ಚೇಸ್ ಮಾಡಿರೋದು. ಇದರಲ್ಲಿ ಕಲರ್ಸ್ ಇದೆ, ನಿಮಗೆ ಬೇಕಾಗಿದ್ದರೆ ಬ್ಲ್ಯಾಕ್ ಕಲರ್ ಕೂಡ ಇದೆ, ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಪಿಂಕ್ ಸ್ಯಾರಿಯಲ್ಲಿ ಬ್ಲ್ಯಾಕ್ ವೈಟ್ ಬಾರ್ಡರ್ನಲ್ಲಿ ಪರ್ಚೇಸ್ ಮಾಡಿರುವ ಸ್ಯಾರಿ ಇದು, ನೋಡ್ಬೋದು. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಈ ಸ್ಯಾರಿ ಬಂದು ಆರ್ಟ್ ಸಿಲ್ಕ್ ಫ್ಯಾಬ್ರಿಕ್ನಲ್ಲಿ ಬಂದಿದೆ, ಪಿಂಕ್ ಕಲರ್ನಲ್ಲಿ ಬಂದಿದೆ, ಬ್ಲ್ಯಾಕ್ ಕಲರ್ ಕೂಡ ಇದೆ ಇದರಲ್ಲಿ ಸೇಮ್ ಟು ಸೇಮ್. ಸೊ ಇದನ್ನು ಓಪನ್ ಮಾಡಿ ನೋಡೋಣ. ಫ್ಯಾಬ್ರಿಕ್ ಎಲ್ಲ ಚೆನ್ನಾಗಿದೆ ಹಾಗೂ ಇದು ಟ್ರಾನ್ಸ್ಪರೆಂಟ್ ಏನಿಲ್ಲ. ಇದರ ಬಾರ್ಡರ್ ನೋಡ್ಬೋದು, ಸರಿ ಬಾರ್ಡರ್ನಲ್ಲಿ ಬಂದಿದೆ. ಇದನ್ನು ಕೂಡ ಪಾರ್ಟಿ ವೇರ್ಗೆಲ್ಲ ಯೂಸ್ ಮಾಡ್ಬೋದು, ನೋಡ್ಬೋದು ಇಲ್ಲಿ.
ಇದರ ಬಾರ್ಡರ್ ತುಂಬ ಚೆನ್ನಾಗಿದೆ ಹಾಗೂ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಸೊ ಇದರ ಬ್ಲೌಸ್ ಪೀಸ್ ಎಲ್ಲ ನಿಮಗೆ ನೋಡ್ಬೋದು. ಸೊ ಇದರ ಬಾರ್ಡರ್ ನೋಡ್ಬೋದು, ಇದೇ ಥರನೇ ಸೆರಗಿನೆಲ್ಲ ಬಾರ್ಡರ್ ಬಂದಿರೋದು. ಸೆರಗಿನಲ್ಲಿ ಬಂದಿರೋ ಬಾರ್ಡರ್ ಕೂಡ ಇದೇ ಬಾರ್ಡರ್ನಲ್ಲಿ ಬಂದಿರುವ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಬಂದಿರುತ್ತೆ, ಜರಿ ಬಾರ್ಡರ್ನಲ್ಲಿ. ಸೊ ಇದರ ಬ್ಲೌಸ್ ಪೀಸ್ ಕೂಡ ತುಂಬ ಚೆನ್ನಾಗಿದೆ. ಬ್ಲೌಸ್ ಪೀಸ್ ಅಂತೂ ದೊಡ್ಡ ಸೈಜ್ನಲ್ಲಿ ಬಂದಿದೆ. ಸೊ ನಮಗೆ ಹೇಗೆ ಬೇಕಾದರೂ ಅದನ್ನು ಸ್ಟೈಲಿಶ್ ಆಗಿ ನಮಗೆ ಸ್ಟಿಚ್ ಮಾಡಿಸ್ಬೋದು. ಸೊ ನೋಡ್ಬೋದು, ಇಲ್ಲಿ ಇಲ್ಲಿ ಸಪ್ರೇಟಾಗಿ ಬ್ಲೌಸ್ ಪೀಸ್ ಕೂಡ ಇದೆ. ಬ್ಲೌಸ್ ಪೀಸ್ ಬಂದುಬಿಟ್ಟು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಬಾರ್ಡರ್ನಲ್ಲಿ ಬಂದಿರುವ ಅದೇ ಡಿಸೈನಲ್ಲಿ ಬ್ಲೌಸ್ ಪೀಸ್ ಬಂದಿದೆ. ನೋಡ್ಬೋದು, ತುಂಬ ದೊಡ್ಡದಿದೆ ಬ್ಲೌಸ್ ಪೀಸ್ ನೋಡ್ಬೋದು. ಈ ಬ್ಲೌಸ್ ಪೀಸ್ನಲ್ಲಿ ತುಂಬ ಸ್ಟೈಲಿಶ್ ಆಗಿ ನಮಗೆ ಚೆನ್ನಾಗಿ ಸ್ಟಿಚ್ ಮಾಡಿಸ್ಬೋದು. ನೋಡ್ಬೋದು, ಇಲ್ಲಿ ಬಾರ್ಡರ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಈ ಸ್ಯಾರಿ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಕಲರ್ ಬೇಕಾಗಿದ್ದರೆ ಬ್ಲ್ಯಾಕ್ ಕಲರ್ ಕೂಡ ಇದೆ. ಪಿಕ್ಚರ್ ಬೇಕಾಗಿದ್ದರೆ ನಾನು ಇಲ್ಲಿ ಮೇಲೆ ಹಾಕಿರ್ತೇನೆ, ನಿಮಗೆ ನೋಡ್ಬೋದು. ನೋಡ್ಬೋದು ಗೈಸ್, ಇದೇ ಪ್ಯಾಟರ್ನಲ್ಲಿ ಬ್ಲ್ಯಾಕ್ ಕಲರ್ನಲ್ಲಿ ಕೂಡ ಇದೆ. ಅದು ಬೇಕಾದರೂ ನಿಮಗೆ ಪರ್ಚೇಸ್ ಮಾಡ್ಬೋದು, ಯಾವ ಕಲರ್ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಎರಡು ಕಲರ್ಸ್ ಇದೆ. ಸೊ ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬರೀ ಮುನ್ನೂರ ಏಳು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಮುನ್ನೂರ ಮೂವತ್ತೈದು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ನೋಡ್ಬೋದು ಗೈಸ್, ಈ ಸ್ಯಾರಿಗೂ ಕೂಡ ಫೋರ್ ಸ್ಟಾರ್ ರೇಟಿಂಗ್ ಸಿಕ್ಕಿದೆ. ಸೊ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದರ ಬ್ಲೌಸ್ ಪೀಸ್ ನನಗೆ ಪರ್ಸ್ನಲಿ ತುಂಬ ಇಷ್ಟವಾಯಿತು. ಸೊ ನೋಡ್ಬೋದು, ಇಲ್ಲಿ ತುಂಬ ದೊಡ್ಡದಿದೆ ಅಲ್ಲ, ಸೊ ನಮಗೆ ಹೇಗೆ ಬೇಕಾದರೂ ಇದನ್ನು ಸ್ಟಿಚ್ ಮಾಡಿಸ್ಬೋದು. ಸೊ ನೆಕ್ಸ್ಟ್ ಪರ್ಚೇಸ್ ಮಾಡಿರುವ ಸ್ಯಾರಿ ಬಂದುಬಿಟ್ಟು ನಾನು ವೀಡಿಯೋ ಮಾಡಿದ್ದೆ, ಬಟ್ ಅದು ಡಿಲೀಟ್ ಆಗಿಬಿಟ್ಟಿದೆ. ಸೊ ಅದು ಬ್ಲೂ ಕಲರ್ನಲ್ಲಿ ಪರ್ಚೇಸ್ ಮಾಡಿರುವ ಒಂದು ಸ್ಯಾರಿ ಆಗಿತ್ತು. ನೋಡ್ಬೋದು, ಇಲ್ಲಿ ಇದನ್ನು ಪರ್ಚೇಸ್ ಮಾಡಿದೆ, ಇದನ್ನು ರಿಟರ್ನ್ ಮಾಡಿ ರೀಫಂಡ್ ಕೂಡ ಸಿಕ್ಕಿದೆ. ನಾನ್ನೂರ ನಲವತ್ತೇಳು ರೂಪಾಯಿ ರಿಟರ್ನ್ ಸಿಕ್ಕಿದೆ. ನಾನು ಅದನ್ನು ರಿಟರ್ನ್ ಮಾಡಿದ್ದೇನೆ. ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ ಪಿಕ್ಚರ್ನಲ್ಲಿ. ಸೊ ಆದ್ದರಿಂದ ನಾನು ಅದನ್ನು ಪರ್ಚೇಸ್ ಮಾಡಿದ್ದೆ. ಬಟ್ ಅದರ ಫ್ಯಾಬ್ರಿಕ್ ಚೆನ್ನಾಗಿರಲಿಲ್ಲ ಹಾಗೂ ಅದರ ಸೈಡ್ನಲ್ಲಿರುವ ಮಿರರ್ ವರ್ಕ್ ಹಾಗೂ ಸ್ಟೋನ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ ಫುಲ್ ಬೀಳ್ತಾ ಇತ್ತು. ಜಸ್ಟ್ ಅದನ್ನು ಟಚ್ ಮಾಡುವಾಗಲೇ ಅದು ಜಸ್ಟ್ ಬೀಳ್ತಾ ಇತ್ತು. ಆಗ ನಾನು ಅದನ್ನು ರಿಟರ್ನ್ ಮಾಡಿದ್ದೆ. ಬಟ್ ಅದರ ವೀಡಿಯೋ ಎಲ್ಲ ಮಾಡಿದ್ದೆ, ಅದು ಜಸ್ಟ್ ಡಿಲೀಟ್ ಆಗಿಬಿಟ್ಟಿದೆ. ಸಾರಿ ಗೈಸ್, ಆದ್ದರಿಂದ ಇದರ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ನೋಡ್ಬೋದು, ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿತ್ತು, ಅದರಿಂದನೇ ನಾನು ಆರ್ಡರ್ ಮಾಡಿದ್ದು. ಅದರಲ್ಲಿ ಬ್ಲ್ಯಾಕ್, ಮೆರೂನ್, ಗ್ರೀನ್ ಹಾಗೂ ರೆಡ್ ಕಲರಲ್ಲಿ ಇತ್ತು. ಈ ಸ್ಯಾರಿಯನ್ನೆಲ್ಲ ಜಸ್ಟ್ ಒಂದು ಸಲ ವಿಯರ್ ಮಾಡ್ಬೋದು ಅಷ್ಟೇ, ಜಾಸ್ತಿ ಏನು ಯೂಸ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಇದರ ಟಿಕ್ಕಲ್ಸ್ ಮತ್ತು ಮಿರರ್ ವರ್ಕ್ ಎಲ್ಲ ಬೀಳುತ್ತೆ, ಅದೇ ಇದರ ಫ್ಯಾಷನ್ ಆಗಿರೋದು. ಅದರಿಂದ ಇದನ್ನು ನಾನು ರಿಟರ್ನ್ ಮಾಡಿದ್ದೆ. ಸೊ ರೀಫಂಡ್ ಕೂಡ ಸಿಕ್ಕಿದೆ. ಸೊ ನಾನು ಫಸ್ಟ್ ಟೈಮ್ ಸ್ಯಾರಿಯನ್ನು ಪರ್ಚೇಸ್ ಮಾಡಿದೆ, ಬಟ್ ಇದೊಂದು ನನಗೆ ಇಷ್ಟ ಆಗಲಿಲ್ಲ. ಸೊ ಈ ಮೂರು ಸ್ಯಾರಿಗಳ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅದರ ಡೀಟೇಲ್ಸ್ ನೋಡ್ಬೋದು ಅಥವಾ ಇಷ್ಟವಾಗಿದ್ದರೆ ನಿಮಗೆ ಪರ್ಚೇಸ್ ಕೂಡ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ಹಾಗೂ ಇವತ್ತಿನ ಈ ಸ್ಯಾರಿಗಳೆಲ್ಲವೂ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ, ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. ಇನ್ನೂ meeshoದಿಂದ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡಿ ಅದರ ವಿಡಿಯೋ ಹಾಕ್ತಾ ಇರ್ತೇನೆ. ಸೊ ನೋಟಿಫಿಕೇಷನನ್ನು ಆನ್ ಮಾಡಿ ಇಡಿ. Thank you for watching the video.